Craze ಅಂತೂ ಕಮ್ಮಿ ಆಗಲ್ಲ, ಯಾಕೆಂದ್ರೆ ಅವರು ಬಾಸ್ಗಳಿಗೆ ಬಿಗ್ ಬಾಸ್ ಯಾವತ್ತಿದ್ರು
ರೀ ರಿಲೀಸ್ ಆಗ್ಲಿ ರಿಲೇ ಆಗ್ಲಿ, ಕಿಚ್ಚ ಬಾಸ್ ಏನ್ ಸ್ಟಾಮಿನಾ ಐತೆ, ಏನ್ ಕ್ರೇಜ್ ಐತೆ ಅಷ್ಟೇ craze.
ಹೊಸ ಮೂವಿ ಆಗಿರ್ಲಿ ಹಳೆ ಮೂವಿ ಆಗಿರ್ಲಿ ಬಾಸ್ ಯಾವತ್ತು ಕ್ರೇಜ್ ಅವಾಗ ಹೆಂಗಿತ್ತು ಇವಾಗ್ಲೂ ಕೂಡ ಹಂಗೆ ಇರುತ್ತೆ.
Craze craze
ತೋರ್ಸಿದೀವಿ, ಮುಂದೆನೂ ತೋರಿಸ್ತೀವಿ, ಇನ್ ಮುಂದಕ್ಕೂ ತೋರಿಸ್ತೀವಿ ನಾವು.
craze is never ends. Kichcha boss ಕರ್ನಾಟಕದಲ್ಲಿ ಬೀದರ್ ಟು ಚಾಮರಾಜ ಎಲ್ಲಾ ಡಿಸ್ಟ್ರಿಕ್ಟ್ ಎಲ್ಲ ರೂರಲ್ ಸೈಡ್ ಅವ್ರ ಫ್ಯಾನ್ಸ್ ಇದ್ದಾರೆ. ಮ್ಯಾಕ್ಸ್ ಬರ್ಲಿ, ಆಮ್ಯಾಗ ನೋಡಿರೋ
ಇದಿನ್ನು ಟ್ರೈಲರ್ ಅಷ್ಟೇ, ಮೂವಿ ಬರೋದು ಬಾಕಿ ಐತೆ, ಮ್ಯಾಕ್ಸ್ ತೋರಿಸ್ತೀವಿ.
ಮ್ಯಾಕ್ಸ್ ಟೋಟಲ್ ಟೋಟಲಿ ಮ್ಯಾಕ್ಸ್ ವೇಟಿಂಗ್.
Hebbuli ಕಟಿಂಗ್ ಇಂದ ಒಂದು ಎಷ್ಟು ಕೋಟಿ ಸಂಪಾದನೆ
ಅವ್ರು ಖರ್ಚು ಮಾಡಿರೋದು ಬರೀ ಏಳೇ ಲಕ್ಷ ಕಟ್ಟಿಂಗ್ಗೆ. ಸೊ ಒಂದೂವರೆ ಕೋಟಿ ಬಿಸ್ನೆಸ್ ಮಾಡೋದು ಬಾಲಿವುಡ್ಗೆ ಸೇಲ್ ಮಾಡಿ, ಅದಕ್ಕಿಂತ ರೆಕಾರ್ಡ್ ಬೇಕಾ? ಇವತ್ತು ನಾವು ತೋರಿಸಿದೀವಿ ರೀ ರಿಲೀಸ್ ಸೆಲೆಬ್ರೇಷನ್, ಇನ್ ಮುಂದಕ್ಕೂ ತೋರಿಸ್ತೀವಿ, ಇನ್ನು ಮುಂದಕ್ಕೂ ಮ್ಯಾಕ್ಸ್ ಮೂವಿ ರಿಲೀಸ್ ಆದ್ಮೇಲೆ ಅದಕ್ಕೂ ತೋರಿಸ್ತೀವಿ ನಾವು.
ಸಾವಿರ ಎರಡ್ ಸಾವಿರ ರೀ ರಿಲೀಸ್ ಕಲೆಕ್ಷನ್ ಆಗ್ತಿರೋ ಟೈಮಲ್ಲಿ ಇಪ್ಪತ್ ಸಾವಿರ ಬರೀ ಖರ್ಚಿಗೆ ಹಾಕಿದೀವಿ. ಬರೀ ಸ್ಯಾಂಪಲ್, ಮ್ಯಾಕ್ಸ್ ಬರ್ಲಿ ತೋರಿಸ್ತೀವಿ.
ಓಕೆ.
ಮ್ಯಾಕ್ಸ್ ಬಂದ್ರೆ ಎಷ್ಟು ಖರ್ಚು ಮಾಡ್ತಾರೆ ಒಬ್ರು, ನೀವು ಖರ್ಚು ಮಾಡ್ತೀರಾ?
ಪ್ಲಾನ್ ಇಲ್ಲ, ಪ್ರೀತಿಯಿಂದ ಎಷ್ಟು ಕೊಡ್ತಾರ ಅಷ್ಟಲ್ಲಿ ಮಾಡ್ತೀವಿ. ಬಂದ್ಮೇಲೆ ಹೇಳ್ತೀವಿ, ಅವತ್ತು ಮೈಕ್ ಹಿಡಿದು ಬಂದು ಹೇಳ್ತೀವಿ.
ಜೋಶಲ್ಲಿ ಬ್ರೋ.
ಫಿಲಿಂ ಚೆನ್ನಾಗಿದೆ ಸರ್.
ಓಕೆ.
ಸರ್, ಇದು ಫಿಲಿಂ ಬಂದು ಸ್ಟೋರಿ ಒಂಥರ ತೆಗ್ದವ್ರೆ, ಆದ್ರೆ ಮಿಲಿಟರಿ ಸ್ಟೋರಿ ತೆಗ್ದವ್ರೆ.
ಚಕ್ರವರ್ತಿ ಕಿಚ್ಚ ಸುದೀಪ್ಗೆ ಜೈ.
ಚೆನ್ನಾಗಿದೆ ಸರ್.
ಬಾಸ್ ಮ್ಯಾಕ್ಸ್ ಫಿಲಂ ಬರ್ತಾ ಇದೆ.
ಯಾರು ಡೈಲಾಗ್ ಕೊಡ್ಬೇಕು? ಅವ್ನು ಹೊಡಿತಾರೆ ನೋಡಿ, ಅವ್ನು ಮಿಲಿಟರಿದು.
ಸೂಪರ್.
ನಮ್ಮ ಅಣ್ಣ ಇದಾಗಿದ್ದ, ನಾನು ನಿಮ್ಗೆ ಹೊಡಿತೀನಿ ಅಂತ ಹೇಳ್ತಾರಲ್ಲ, ಅದು.
Super, waiting for Max. Sudeep ಅಣ್ಣ ಯಾವಾಗಿದ್ರು ಹೆಬ್ಬುಲಿನೇ ಸರ್. ಜನರಿಗೆ ಮೆಟ್ಟಿದ ಟೀಮ್ ಎಲ್ಲರಿಗೂ ಗೊತ್ತಾಗಬೇಕು.
ಕೂಲಿಗಿಂತ ಇದು ಸೋಲ್ಜರ್, ಈ ಮೂವಿ ತುಂಬಾ ಕಾನ್ಸೆಪ್ಟ್ ಜೋರು, ತುಂಬಾ ಚೆನ್ನಾಗಿದೆ.
ಓಕೆ. ಹುಳಿ ಹುಳಿ.
ಏನ್ ಅನ್ಸ್ತು?
ಅದ್ಭುತವಾದ ಸಿನಿಮಾ, ಮತ್ತೆ ಒಮ್ಮೆ ಬಂದು ನೋಡಿ ಎಲ್ಲ ಚೆನ್ನಾಗಿದೆ. Super cinema. Hebbuli ಈಗಾಗಲೇ ಕರ್ನಾಟಕದಾದ್ಯಂತ ಜನ ಎಲ್ಲ ನೋಡಿದ್ದಾರೆ, ಮತ್ತೊಮ್ಮೆ ರೀ ರಿಲೀಸ್ ಮಾಡಿದ್ದಾರೆ, ಬಂದು ನೋಡಿ ಅಂತ ಹೇಳಿದ್ರೆ. ಆದ್ರೆ ಒಂದೇ ಒಂದು ವಿಷಯ, ಏನಪ್ಪ ವಿಷಯ ಅಂದ್ರೆ, ಇವತ್ತು ರಿಲೀಸ್ ಆಯ್ತಾ ಇದೆ ಅಂತ ಗೊತ್ತಿದ ತಕ್ಷಣ ಜಿ ಟಿ ಅವ್ರು ಮತ್ತೆ ರೀ ಟೆಲಿಕಾಸ್ಟ್ ಮಾಡಿದ್ದಾರೆ ನಿನ್ನೆ ಎರಡು ಸಲ. ಈ ತರ ಎಲ್ಲ ಮಾಡಬಾರ್ದ್ರಿ, ಬಹಳ ತಪ್ಪು. ಏನಪ್ಪ ಡಿಸ್ಟ್ರಿಬ್ಯೂಟರ್ ಅಭಿಮಾನಿಗಳು ನೋಡ್ತಾರೆ ಅಂತ ಆಸೆಯಿಂದ ಅವರು ಬಂಡವಾಳ ಹಾಕಿರ್ತಾರಲ್ವಾ, ಅಷ್ಟೊಂದು ಥಿಯೇಟರ್ ಅಲ್ಲಿ ಈ ತರ ಮಾಡಬಾರ್ದು. ಇದು ಹೇಳ್ತಾ ಇರೋದು ರೀ ಟೆಲಿಕಾಸ್ಟ್ ಮಾಡಿರೋರ್ಗೆ ತಪ್ಪು. ಆ, ಮತ್ತೊಮ್ಮೆ ಬಂದು ಎಲ್ಲರೂ ಸಿನಿಮಾ ನೋಡಿ ಅಂತ ಈ ಮೂಲಕ ಕೇಳ್ಕೊತೀನಿ. Thank you, thank you.
ಅಭಿಮಾನಿಗಳು ತುಂಬಾ ಕ್ರೇಜ್ ಇಂದ ಬಂದಿದೀವಿ, ಖುಷಿ ಪಟ್ವಿ, ಎಂಜಾಯ್ ಮಾಡಿದೀವಿ. ಮ್ಯಾಕ್ಸ್ ಇದು ಜಸ್ಟ್ ರೀ ಈ ಸೆಲೆಬ್ರೇಷನ್. ಮ್ಯಾಕ್ಸ್ ಗೆ ಧೂಳು ಎಬ್ಸೋಣ, ನಿಮ್ ಸಪೋರ್ಟ್ ಎಲ್ಲ ಪ್ರೀತಿ ಇರ್ಲಿ. ಸುದೀಪ್ ಅಣ್ಣಗೆ ಯಾವಾಗ್ಲೂ ಜೈ.
ಸರ್, ಜಾಸ್ತಿ ಮಾಡೋಕೆ ಹೋಗಲ್ಲ, ಇದು ಹೆಬ್ಬುಲಿ ಕಮ್ಮಿ ಕ್ರೇಜ್, ಇದಕ್ಕೆ ಜಾಸ್ತಿ ಮ್ಯಾಕ್ಸ್ ಮಾಡಿ ತೋರಿಸ್ತೀವಿ.
ರೀ ರಿಲೀಸ್ ಆಗಿದ್ರು ನೋಡಿ, ಇಷ್ಟೊಂದ್ ಜನ ಕ್ರೇಜ್, ಇಷ್ಟೊಂದ್ ಜನ ಬಂದಿದ್ದಾರೆ. ಆಡಿಯನ್ಸ್ ಏನ್ ಹೇಳೋದಂದ್ರೆ, ನೀವು ಹತ್ರ ಇರೋ ಥಿಯೇಟರ್ಗೆ ಎಲ್ಲಾರು ಹೋಗಿ ಎಲ್ಲ ವಿಸಿಟ್ ಮಾಡಿ, ಇನ್ನೊಂದ್ಸತಿ ನೋಡಿ ನಮ್ ಬಾಸ್ ಮೂವಿನ, Hebbuli movie. ಎಲ್ಲಾರು ನಿಯರ್ಲಿ ಮ್ಯಾಕ್ಸ್ ಮೂವಿಗಂತೂ ವೇಟ್ ಮಾಡ್ತಾ ಇದೀವಿ. ಈ ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ. ಕಿಚ್ಚ ಬಾಸ್ ಮೂವಿಗೆ ಯಾವ್ದೇ ರೀ ರಿಲೀಸ್ ಐವತ್ ಸಲ ರಿಲೀಸ್ ಆದ್ರೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ಕ್ರೇಜ್. ಎಲ್ಲಾ ಆಡಿಯನ್ಸ್ಗೆ, ಎಲ್ಲಾ ಕಿಚ್ಚ ಬಾಸ್ ಎಲ್ಲೆಲ್ಲಿ ಇದ್ದೀರಾ, ಎಲ್ಲಾ ಫ್ಯಾನ್ಸ್ಗೆ ಪ್ರತಿಯೊಬ್ರು ಬನ್ನಿ, ಥಿಯೇಟರ್ ಅಲ್ಲಿ ಮೂವಿ ನೋಡಿ.
ಎಷ್ಟೇ ನೋಡಿದ್ರೆ Hebbuli?
ಬೇರೆ ಸಲ ನೋಡಿದೀನಿ, ಆದ್ರೆ ಥಿಯೇಟರ್ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ. ಆಡಿಯನ್ಸ್ಗೆ ಹೇಳೋದದೇ, ಬಂದು ಥಿಯೇಟರ್ ಅಲ್ಲಿ ಮೂವಿ ನೋಡಿ. ಇನ್ನ ಬಾಸ್ ಮೂವಿನ ನೆಕ್ಸ್ಟ್ ಲೆವೆಲ್ ತಗೊಂಡೋಗೋಣ.
ಈಗ ಎಲ್ಲ. ಒಳಗೆ.